ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತೇನಪ್ಪ ಅಂತಂದರೆ ನಮ್ಮ ಮನೇಲಿ ಹಬ್ಬದ ವಾತಾವರಣನೇ ಇದೆ. ತುಂಬ ವಿಶೇಷವಾಗಿ ನಾವು ಈ ಗುರುವಾರದ ರಾಯರ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ಬೆಳಗ್ಗೆನೇ ಬೇಗ ಎದ್ದು ಮನೆಗಳೆಲ್ಲ ಕ್ಲೀನ್ ಮಾಡಿಕೊಂಡು ನಾವು ಇವತ್ತು ವಿಶೇಷವಾಗಿ ನಾನು ಪೂಜೆ ಮಾಡ್ಕೊಂಡಿದ್ದೀನಿ. ಏನಪ್ಪ ಇವತ್ತು ವಿಶೇಷ ಅಂತಂದರೆ, ನಾನು ರಾಯರ ಸಹಸ್ರ ಅಂದರೆ ರಾಯರ ನಾಮಲೇಖನ ಪುಸ್ತಕ ಬರೆಯೋದಕ್ಕೆ ಸಂಕಲ್ಪ ಪೂಜೆನ ಮಾಡ್ಕೊಂಡಿದ್ದೀನಿ. ಏನಪ್ಪ ಇದು ಸಂಕಲ್ಪ ಪೂಜೆ ಅಂತಂದರೆ, ನನಗೆ ಜನವರಿ ಇಲ್ಲ ಡಿಸೆಂಬರ್ ನವಂಬರ್ ತಿಂಗಳಿಂದಾನೇ ನಾನು ಮಾನಸಿಕವಾಗಿ ರಾಯರನ್ನ ಪೂಜೆ ಮಾಡ್ತಾ ಇದ್ದೀನಿ. ಅಂದರೆ ಮನಸ್ಸಲ್ಲೇ ನನಗೆ ಅನುಕೂಲ ಇದ್ದಾಗ ನಾನು ರಾಯರ ಮಠಕ್ಕೆ ಹೋಗಿ ಬರ್ತಾ ಇದ್ದೆ. ಆ ಮುಂಚೆ ಏನಪ್ಪ ಒಂದು ಅಪನಂಬಿಕೆ ಇತ್ತಂತಂದರೆ, ಮಂತ್ರಾಲಯಕ್ಕೆ ಹೋಗಿ ಬಂದರೆ ರಾಯರನ್ನ ಪೂಜೆ ಮಾಡಿದ್ರೆ ಗುರುವಾರ ಮಾಂಸ ಬಿಟ್ಬಿಡಬೇಕು ಅಂತ ಒಂದು ಹೇಳಿದರು ಹಿರಿಯರು. ಅದಕ್ಕೋಸ್ಕರ ಎಲ್ಲಿ ಬಿಡೋಕ್ಕಾಗುತ್ತೆ ಅಂತ ಒಂದು ಅಪನಂಬಿಕೆ ಇಟ್ಕೊಂಡು ನಾನು ರಾಯರನ್ನ ಪೂಜೆ ಮಾಡೋಕ್ಕೆ ಹೋಗಿರಲಿಲ್ಲ. ಈಗ ನನಗೆ ಒಂದು ಏಳೆಂಟು ತಿಂಗಳಿಂದ ನನಗೆ ರಾಯರಂದರೆ ತುಂಬ ಅಪಾರವಾದ ನಂಬಿಕೆ ಭಕ್ತಿ ಉಂಟಾಗಿ ನಾನು ಜನವರಿಯಿಂದನೇ ಗುರುವಾರ ತಿನ್ನೋದನ್ನು, ಮಾಂಸಾಹಾರನ ತಿನ್ನೋದನ್ನು ಬಿಟ್ಟಿದ್ದೀನಿ. ಅದರ ಜೊತೆಗೆ ನಾನು ಮಾನಸಿಕವಾಗಿ ನಾನು ರಾಯರನ್ನ ನೆನೆಸ್ಕೊತಾ ಇದ್ದೆ ತುಂಬಾ. ರಾಯರು ನಮಗೆ ಅನುಗ್ರಹ ನೀಡಬೇಕಾದ್ರೆ ನಾವು ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡಬೇಕು, ಅವ್ರಿಗೆ ಇಷ್ಟ ಆಗಬೇಕು, ನಾವು ನಮ್ಮನ್ನು ಅವರೇ ಕರೆಸ್ಕೋತಾರೆ ಅಂತ ಹೇಳ್ತಾರೆ. ಅದೇ ರೀತಿ ನನಗೂ ಕೂಡ ಅನುಭವ ಆಗಿದೆ. ನಾನು ನನಗೆ ಅನುಕೂಲ ಇದ್ದಾಗ, ಮನೆಯಲ್ಲಿ ಎಲ್ಲ ಅನುಕೂಲ ಕ್ಲೀನಾಗಿದ್ದಾಗ ನಾನು ರಾಯರ ಮಠಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಶಕ್ತಾನುಸಾರ ಭಕ್ತಿ ಭಕ್ತಿಗೆ ಅನುಗುಣವಾಗಿ ತುಪ್ಪದ ದೀಪವನ್ನು ಹಚ್ಕೊಂಡು ಬರ್ತಾ ಇದ್ದೆ. ನಮ್ಮ ಮನೆಯಲ್ಲಿ ರಾಯರ ಫೋಟೋ ಕೂಡ ಇರಲಿಲ್ಲ. ಅದಾದ ಮೇಲೆ ನಾನು ಮಂತ್ರಾಲಯಕ್ಕೆ ಹೋದಾಗ ರಾಯರ ಫೋಟೋ ತೊಗೊಂಬಂದು ಮಾಡ್ಕೊಳ್ಳೋಣ, ಇಲ್ಲ ಯಾರಾದರೂ ರಾಯರ ಫೋಟೋ ನಮಗೆ ಕೊಡ್ತಾರಾ ಅಂತ ಕೂಡ ನಾನು ಯೋಚನೆ ಮಾಡಿದ್ದು ಉಂಟು. ಆದರೆ ನಾನು ಹೇಳ್ಕೊಂಡಿರಲಿಲ್ಲ. ಸರಿ, ನಾನು ಮಂತ್ರಾಲಯಕ್ಕೆ ಹೋದಾಗ ನಾನು ತೊಗೊಂಬರೋಣ. ಮಂತ್ರಾಲಯಕ್ಕೆ ಹೋಗ್ಬೇಕಂದ್ರೂ ಕೂಡ ಆ ರಾಯರ ಅನುಮತಿ ಇರಬೇಕು, ಅನುಗ್ರಹ ಇರಬೇಕು, ರಾಯರೇ ಕರ್ಸ್ಕೊತಾರೆ, ಅದೊಂದು ವಿಚಿತ್ರವಾಗಿ ಆಗುತ್ತೆ ಅಂತ ಹೇಳಿದರು. ನಾನು ತುಂಬ ವರ್ಷಗಳಿಂದನೇ ಕಾಯ್ತಾ ಇದ್ದೀನಿ ರಾಯರನ್ನ ನೋಡೋದಕ್ಕೆ. ಆದರೆ ನೋಡೋಣ. ಇದಾದರೆ ಇದೆಲ್ಲ ಒಂದು ಕಡೆ ಆದರೆ, ನಾನು ಜನವರಿಯಿಂದ ಸ್ವಾಮಿನ ತುಂಬಾ ಇಷ್ಟ, ಮನಸ್ಪೂರ್ವಕವಾಗಿ ಮನಸ್ಸಲ್ಲೇ ನೆನೆಸ್ಕೊತಾ ಇದ್ದೆ. ನನಗೆ ಕಷ್ಟ ಆಗಲಿ, ನೋವಾಗಲಿ, ದುಃಖ ಆಗಲಿ, ನಾನು ರಾಯರ ಮಂತ್ರ ಓಂ ಶ್ರೀ ಗುರು ರಾಘವೇಂದ್ರಾಯ ಅಂತ ನೆನೆಸ್ಕೊತಾ ಇದ್ದೆ. ಹಾಗೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾನ್ ಕಲ್ಪವೃಕ್ಷಾಯ ಅಂತ ಮನಸ್ಸಲ್ಲೇ ನಾನು ಆರಾಧನೆ ಮಾಡ್ಕೊತಾ ಇದ್ದೆ. ಅವ್ರ ಬಗ್ಗೆ ನಾನು ಯೂಟ್ಯೂಬಲ್ಲಿ ತುಂಬಾ ತಿಳ್ಕೊಂಡಿದ್ದೆ, ಯಾವ ಥರ ಏನು, ಯಾವ ಥರ ಅವ್ರನ್ನ ಆರಾಧನೆ ಮಾಡಬೇಕು, ಯಾವ ಥರ ಯಾವ ಥರ ಅವ್ರನ್ನ ಪೂಜೆ ಮಾಡಬೇಕು, ಏನು ಹೇಗೆ ಅಂತ ಸ್ವಲ್ಪ ಈ ಪರಿಮಳ ಗ್ರಂಥ ಅನ್ನೋ ಒಂದು ಚಾನಲಿಂದ ವಿಶೇಷವಾಗಿ ಅವ್ರ ಬಗ್ಗೆ ಮಾಹಿತಿನ ನೀಡ್ತಾರೆ, ನಾನು ತಿಳ್ಕೊಂಡಿದ್ದೆ. ಆದರೆ ಅದಾದ ಮೇಲೆ ನಾನು ರಾಯರಿಗೆ ಯಾವ ಥರ ಪೂಜೆ ಮಾಡಬೇಕು, ಏನು ಅದರ ನಿಯಮ ಎಲ್ಲ ಸ್ವಲ್ಪ ತಿಳ್ಕೊಂಡಾದಮೇಲೆ ಅನು ಅನ್ಎಕ್ಸ್ಪೆಕ್ಟೆಡ್ ಆಗಿ ನನ್ನ ಮಗಳು ನನಗೆ ವೆಡ್ಡಿಂಗ್ ಆ್ಯನಿವರ್ಸರಿಗೆ ನನ್ನ ರಾಯರ ಫೋಟೋನ ಗಿಫ್ಟಾಗಿ ಕೊಟ್ಟಳು. ನನಗೆ ತುಂಬಾ ಖುಷಿ ಆಯಿತು, ನನ್ನ ಸಂತೋಷಕ್ಕೆ ಪಾರವೇ ಇಲ್ಲ. ನಾನು ಅದೇ ಫೋಟೋನ ಇಟ್ಟು ಇವಾಗ ಮನೆಯಲ್ಲಿ ವಿಶೇಷವಾಗಿ ಪೂಜೆ ಮಾಡ್ಕೊತೀನಿ. ಎಲ್ಲ ದೇವ್ರಿಗೂ ಯಾವ ಥರ ಪೂಜೆ ಮಾಡ್ತೀನೋ ಅದೇ ಥರ ರಾಯರಿಗೆ ನಾನು ಪೂಜೆ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇಷ್ಟೇ ಅಲ್ಲದೆ ನಮಗೆ ಆಡಂಬರವಾಗಿ ವಿಶೇಷವಾಗಿ ಮಂತ್ರಾಲಯಕ್ಕೆ ತಿಳ್ಕೊಂಡಾಗೆಲ್ಲ ಹೋಗಿ ಬರೋದಕ್ಕಾಗಲ್ಲ, ಮಠಕ್ಕೆ ಹೋಗೋಕ್ಕೂ ಅನುಕೂಲಗಳಿರಲ್ಲ. ಆದ್ದರಿಂದ ನಾನು ಅವ್ರಿಗೆ ಯಾವುದಾದ್ರೂ ಒಂದು ರೀತಿ ವಿಶೇಷವಾಗಿ ನಾನು ನನ್ನ ಶಕ್ತಿಗೆ ತಕ್ಕಂಗೆ ನಾನು ಮಾನಸಿಕವಾಗಿ ಯಾವುದಾದ್ರೂ ಒಂದು ಸೇವೆ ಮಾಡಬೇಕು ಅಂತೇಳಿ ಇವಾಗ ಏನಂತಂದರೆ ಮನೆಯಲ್ಲಿ ನಾನು ಪೂಜೆ ಮಾಡ್ತೀನಿ, ತುಪ್ಪದ ದೀಪ ಹಚ್ತೀನಿ, ಬೆಲ್ಲದ ದೀಪ ಹಚ್ತೀನಿ, ಆರತಿ ಮಾಡ್ತೀನಿ, ಪಂಚಾರತಿ ಮಾಡ್ತೀನಿ, ಅಭಿಷೇಕ ಅವೆಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ಫೋಟೋನೇ ಇರೋದ್ರಿಂದ ನಾವು ಅಷ್ಟು ಮಾತ್ರ ಮಾಡ್ಕೊಂಡು ಬಂದಿದ್ದೀನಿ. ಈ ಫೋಟೋ ತನ್ ತರೋಕ್ಕೆ ಮುಂಚೆ ನನಗೆ ಒಂದು ಅನುಭವ ಆಯಿತು. ಏನಪ್ಪ ಅಂತಂದರೆ, ರಾಯರಿಗೆ ನಾವು ಇಷ್ಟ ಆಗ್ತೀವೋ ಇಲ್ವೋ, ನಮ್ಮ ಪೂಜೆನ ಸ್ವೀಕರಿಸ್ತಾರೋ ಇಲ್ವೋ ಅಂತ ಸ್ವಲ್ಪ ಅಪನಂಬಿಕೆ ಇದ್ದಾಗ ನನಗೆ ರಾಯರು ಕನಸಲ್ಲಿ ಕಾಣಿಸ್ಕೊಂಡ್ರು. ಏನಪ್ಪ ಅಂತಂದರೆ, ಆವಾಗ ನಾನು ಮನಸ್ಸಲ್ಲೇ ಅವ್ರನ್ನ ಪೂಜೆ ಮಾಡ್ತಿದ್ದೆ. ಶ್ರೀರಾಮಚಂದ್ರ, ಸೀತಾದೇವಿ, ಲಕ್ಷ್ಮಣ, ಆಂಜನೇಯ ಸ್ವಾಮಿ ಇರೋ ಅಂಥ ಒಂದು ಏನಪ್ಪ ಅದು ಮೆರವಣಿಗೆ, ದೇವರನ್ನು ಮೆರವಣಿಗೆ ಮಾಡ್ತಾರಲ್ಲ, ಆ ಥರ ಮೆರವಣಿಗೆ ಬಂದು ನಮ್ಮ ಬಾಗಿಲಲ್ಲಿ ನಿಂತ್ಕೊಳ್ತು. ಆವಾಗ ನಮ್ಮ ತಾತ ನನಗೆ ಕನಸಲ್ಲಿ ಬಂದಿದ್ದರು. ಏನು ಅಂತಂದರೆ, ಅರ್ಚಕರು ಬಂದು, ಏನಪ್ಪ ಗೌಡ, ನಿಮ್ಮ ಮನೆ ಮುಂದೆ ಸ್ವಾಮಿ ಬಂದಿದ್ದಾರೆ, ಬಂದು ಆರತಿ ಬೆಳಗ್ದಿರ ಏನಯ್ಯ ಮಾಡ್ತಾಯಿದೀಯ ಒಳಗೆ ಸೇರಿಕೊಂಡು ಅಂತ ತೆಲುಗುನಲ್ಲಿ ಕೇಳಿದರು. ఏం గౌడ ఏం చేస్తా ఉండవు, దేవుడు వచ్చి వాకిల్లో ఉంటే నువ్వు వచ్చి పూజ చేయకుండా ఆరతి తీయకుండా ఏం చేస్తా ఉండవు, రా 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 ಅಂತಂದು ನಮ್ಮ ತಾತ ಅವಾಗ ವಸ್ನಿ ವಸ್ನಿ ಸ್ವಾಮಿ ವಸ್ನಿ ಸ್ವಾಮಿ ಅಂತಂದರು. ಇದೇ ಥರ ನನಗೆ ಅನುಭವ ಆಗಿತ್ತು. ಆಮೇಲೆ ನಾನು ನನ್ನ ಮಗಳು ಹೋಗಿ ದೇವ್ರಿಗೆ ಆರತಿ ಮಾಡ್ದಂಗೆ ಅನುಭವ ಆಗಿತ್ತು. ನಾನು ನಮ್ಮಮ್ಮಗೂ ಎಲ್ಲ ಹೇಳಿದ್ದಕ್ಕೆ, ಬ್ರಾಹ್ಮಣರು ಅಂತಂದರೆ ಸ್ವಾಮಿನೇ ಇರ್ಬೋದು, ಈ ನಡುವೆ ಜಾಸ್ತಿ ನೆನೆಸ್ಕೊತಾ ಇದೆಯಾ, ಅವ್ರ ಅನುಗ್ರಹ ನಿನಗೆ ಆಗಿದೆ, ನೀನು ಅವ್ರನ್ನ ಪೂಜೆ ಮಾಡಮ್ಮ ಅಂತಂದರು. ನನ್ನ ಫೋಟೋ ಇರಲಿಲ್ಲ ಆಗಲೂ. ಆಮೇಲೆ ನನಗೆ ಓ ರಾಯರು ಪೂಜೆ ಮಾಡೋಕ್ಕೆ ನನ್ನ ಮಗೆ ಅನುಮತಿ ನೀಡಿದ್ದಾರೆ ಅಂತೇಳ್ಬಿಟ್ಟು ಫೋಟೋ ನನ್ನ ಮಗಳು ಕೊಟ್ಟಳು. ನಾನು ಪೂಜೆ ಮಾಡೋಕ್ಕೆ ಶುರು ಮಾಡಿದಾಗ ವಿಘ್ನೇಶ್ವರನ ಅನುಮತಿ ಪಡೆದೆ. ಸ್ವಾಮಿ, ನಾನು ಅವ್ನ ರಾಯರನ್ನ ಪೂಜೆ ಮಾಡಬೇಕು ಅಂತಿದ್ದೀನಿ, ಆರಾಧನೆ ಮಾಡಬೇಕು ಅಂತಿದ್ದೀನಿ, ನಿನ್ನ ಅನುಗ್ರಹ ನನಗೆ ಬೇಕು ಅಂತ ಮೊದಲು ನಾನು ಸಂಕಷ್ಟಹರ ಗಣಪತಿನ ಬೇಡ್ಕೊಂಡೆ. ಇದಾದ ಮೇಲೆ ನನ್ನ ಮನೆ ದೇವರಾದ ಬತ್ತೇಶ್ವರ ಸ್ವಾಮಿನ ಕೂಡ ಬೇಡ್ಕೊಂಡೆ. ನಾನು ರಾಯರನ್ನ ಪೂಜೆ ಮಾಡಬೇಕು ಅಂತಿದ್ದೀನಿ, ನೀನು ಅನುಗ್ರಹ ನೀಡಪ್ಪ, ಅನುಮತಿ ನೀಡಪ್ಪ ಅಂತ ಅವ್ರನ್ನೂ ಕೂಡ ಬೇಡ್ಕೊಂಡೆ. ಇದಾದ ಮೇಲೆ ವೆಂಕಟರಮಣ ಸ್ವಾಮಿನ ನಾನು ಅವ್ರನ್ನೂ ಕೂಡ ಪೂಜೆ ಮಾಡ್ತೀನಿ ಪ್ರತಿ ಶನಿವಾರ. ಹಾಗೆ ಸಪ್ತ ಶನಿವಾರ ವ್ರತನೂ ಮಾಡ್ತೀನಿ. ವಿಶೇಷವಾಗಿ ನನಗೆ ವೆಂಕಟರಮಣ ಸ್ವಾಮಿ ಅಂತಂದರೆ ತುಂಬಾ ಇಷ್ಟ. ನಾವು ಬೆಟ್ಟ ಎಲ್ಲ ಹತ್ಕೊಂಡು ಹೋಗ್ತೀವಿ, ನಡ್ಕೊಂಡು ಹೋಗ್ತೀವಿ. ನಾನು ನನಗೆ ಅವರು ಅಂದರೆ ತುಂಬಾ ಭಕ್ತಿ ಜಾಸ್ತಿ. ನನಗೆ ಅವರಿದ್ದಾರೆ ಅಂತ ಕೂಡ ನನಗೆ ನಂಬಿಕೆ ಜಾಸ್ತಿ ಇದೆ. ಇದರ ಜೊತೆಗೆ ಇದೆಲ್ಲ ಆದಮೇಲೆ ಅವರ ಅನುಮತಿ ಎಲ್ಲ ಪಡೆದಾದ್ಮೇಲೆ ಫೋಟೋ ಇಟ್ಟು ನಾವು ಪೂಜೆ ಮಾಡೋಕ್ಕೆ ಶುರು ಮಾಡಿದ್ವಿ. ನನಗೆ ಯಾಕೋ ತೃಪ್ತಿ ಆಗಲಿಲ್ಲ, ಇನ್ನೂ ಏನಾದರೂ ಒಂದು ಸೇವೆ ಮಾಡಬೇಕು. ಪದೇ ಪದೇ ಹೋಗೋಕ್ಕೂ ಆಗಲ್ಲ, ದೇವಸ್ಥಾನಕ್ಕೂ ಹೋಗೋಕ್ಕಾಗಲ್ಲ, ಮಠಕ್ಕೂ ಹೋಗೋಕ್ಕಾಗಲ್ಲ, ಮಂತ್ರಾಲಯಕ್ಕೂ ಹೋಗೋಕ್ಕಾಗಲ್ಲ. ನಮ್ಮ ಮನೆಯೇ ಮಂತ್ರಾಲಯ ಮಾಡ್ಕೋಬೇಕು, ನಮ್ಮ ಮನಸ್ಸನ್ನು ಮಂತ್ರಾಲಯ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಯಾವುದಾದ್ರೂ ಒಂದು ಸೇವೆ ಮಾಡಬೇಕು ಅಂತ ನಾನು ನಿರ್ಧಾರ ಮಾಡಿದೆ. ಆಗಲೇ ನನಗೆ ಗೊತ್ತಾಗಿದ್ದು ರಾಘವೇಂದ್ರ ಸ್ವಾಮಿಯ ನಾಮಲೇಖ ಲೇಖನ ಅಂದರೆ ಓಂ ಶ್ರೀ ರಾಘವೇಂದ್ರಾಯ ಅಂತ ಬರೆಯೋದು, ಒಂದು ಲಕ್ಷ ಬಾರಿ ಬರೆಯುವಂಥದ್ದು. ನನಗೆ ಈ ಥರ ಒಂದು ಸೇವೆ ಇದೆ, ಈ ಥರ ಒಂದು ಮಾಡ್ಕೋಬೋದು ಅಂತ ಗೊತ್ತಾಯಿತು. ಆಗ ನನಗೆ ತೃಪ್ತಿ ಆಯಿತು, ಓ ಸ್ವಾಮಿ ಅನುಗ್ರಹ ನಮ್ಮ ಮೇಲಿದೆ, ನಾವು ಇನ್ನೂ ವಿಶೇಷವಾಗಿ ಏನಾದರೂ ಮಾಡಬೇಕು ಅಂತ ಅನ್ನಿಸ್ತು. ಆಗಲೇ ನಾನು ನಿರ್ಧಾರ ಮಾಡಿದೆ, ಶ್ರೀ ರಾಘವೇಂದ್ರ ಅಂತ ಒಂದು ಲಕ್ಷ ಬಾರಿ ಬರಿಬೇಕು ಅಂತ ನಿರ್ಣಯ ಮಾಡಿಕೊಂಡೆ. ಇದಾದ ಮೇಲೆ ನನಗೆ ನಾನು ಈ ಪುಸ್ತಕ ಬುಕ್ ಮಾಡಿದ್ದು ಗುರುವಾರದ ದಿವಸ. ಅವತ್ತು ತುಂಬ ಬೇಜಾರಲ್ಲಿದ್ದೆ. ಅವತ್ತಿಗೆ ನನಗೆ ಸಿಕ್ಸ್ ಡೇಸ್ ಆಗಿತ್ತು. ಮಧ್ಯಾಹ್ನ ಎರಡು ಗಂಟೆಗೆ ಮಾಡಿದೆ. ಅವರು ಸೋಮವಾರ ಕೊಡ್ತೀವಿ ಅಂತ ಹೇಳಿದರು ಮನೆಗೆ. ಆಯಿತು, ಸೋಮವಾರನೇ ಬರಲಿ, ಬರೆಯೋಕ್ಕೆ ಶುರು ಮಾಡ್ಕೊಳ್ಳೋಣ, ಅದರ ವಿಧಿ ವಿಧಾನಗಳೆಲ್ಲ ತಿಳ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡೆ. ಇದು ನಾನು ಬರೆಯೋದಕ್ಕೆ ಸ್ವಾಮಿಗೆ ಇಷ್ಟನೋ ಇಲ್ವೋ ಹೇಗೋ ಏನೋ ಅಂತ ಚಡಪಡಿಸ್ತಾನೆ ಇದ್ದೆ. ಸರಿ, ತಿಳ್ಕೊಂಡು ಮಾಡೋದಕ್ಕೇನು ತಪ್ಪಿನ ಇಲ್ಲ ಅಂತೇಳಿ ನಾನು ಅವತ್ತು ರಾತ್ರಿ ಮಲ್ಕೊಂಡೆ. ಶುಕ್ರವಾರ ಮುಂಜಾನೆ ನನಗೆ ಒಂದು ಕನಸಿನ ಅನುಭವ ಆಯಿತು. ಅದೇನಪ್ಪ ಅಂತಂದರೆ, ನಾನು ಎದ್ನೋ ಬಿದ್ನೋ ಅಂತ ಯಾವುದೋ ಒಂದು ದೇವದ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಏಳು ಬೀಳುಗಳಾಯಿತು, ಮೇಲಿಂದ ಕೆಳಗೆ ಬಿದ್ದುಬಿಟ್ಟಿದ್ದೀನಿ. ಆಮೇಲೆ ಹಂಗೆ ಎದ್ದು ಹೋಗ್ತಾ ಇದ್ದೀನಿ. ಅಲ್ಲಿ ಒಬ್ಬ ಬ್ರಾಹ್ಮಣ ರೂಪದಲ್ಲಿ, ಬ್ರಾಹ್ಮಣರು ಆ ರೂಪದಲ್ಲಿ ಬಂದು ನನ್ನನ್ನು ತಡೆದು ನಿಲ್ಲಿಸಿ, ಯಾಕಮ್ಮ ಹಂಗೆ ಹೋಗ್ತಾ ಇದೀಯಾ, ತಡ್ಕೋ ಅಂತಂದರು. ಸ್ವಾಮಿ, ನಾನು ದೇವಸ್ಥಾನ ದರ್ಶನಕ್ಕೆ ಬಂದಿದ್ದೀನಿ ಅಂತಂದರೆ, ಅಲ್ಲಿಗೆ ಹೋಗೋಷ್ಟೊತ್ತಿಗೆ ನೀನು ನಡ್ಕೊಂಡು ದೇವಸ್ಥಾನ ಮುಚ್ಚಿಬಿಡ್ತಾರಮ್ಮ, ಅಲ್ಲಿಗೇನು ಹೋಗ್ಬೇಡ, ಇಲ್ಲೇ ನಿಂತ್ಕೊಂಡು ಈ ಸ್ಥಳದಲ್ಲೇ ನೀನು ದರ್ಶನ ಮಾಡ್ಕೊ ಅಂದಾಗ ನಾನು ಕ ತಲೆ ಎತ್ತಿ ನೋಡಿದಾಗ ನನಗೆ ವೆಂಕಟೇಶ್ವರ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಆಯಿತು. ಅಂದರೆ ಅವ್ರ ಮುಖ, ತ್ರಿನಾಮ ಎಲ್ಲನೂ ಇಶ್ ಇಲ್ಲಿಂದ ಸ್ವಲ್ಪ ನನಗೆ ಮುಖ ಎರಡು ಸಾರಿ ಕಾಣಿಸ್ತು. ಆಮೇಲೆ ಸುಮ್ಮನಾಗ್ಬಿಟ್ಟೆ. ಮತ್ತು ಅವ್ರು ಏನಂತಂದ್ರು, ಒಂದು ಫೋಟೋ ಕೊಟ್ಟರು, ದೊಡ್ಡದು ವೆಂಕಟರಮಣ ಸ್ವಾಮಿ ಕ್ಯಾಲೆಂಡ್ರು ಅದು ಕೊಟ್ಟರು. ಅದು ಕೈಯಲ್ಲಿ ಇಟ್ಕೊಂಡಿದ್ದೀನಿ. ನಾನು ನಮಸ್ಕಾರ, ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡದ್ದಾದಮೇಲೆ ನಾನು ಎರಡು ಬೇಡಿಕೆ ಇತ್ತು ನನ್ನ ಮನಸ್ಸಲ್ಲಿ. ಅವರು ನನಗೆ ಪ್ರಸಾದದ ರೂಪದಲ್ಲಿ ಎರಡು ಲಡ್ಡುಗಳನ್ನು ಕೊಟ್ಟರು. ಈ ಥರ ಅನುಭವ ಆಯಿತು. ಬೆಳಗ್ಗೆ ಎದ್ದು ನಮ್ಮ ಅಮ್ಮಗೂ ನನ್ನ ತಂಗಿಗೂ ಹೇಳಿದ್ಮೇಲೆ ಅವರು ಹೇಳಿದ್ರು, ಇದು ನೀನೇ ಏನೋ ಅಂದ್ಕೊಂಡಿದ್ದೀಯಲ್ಲ ಅದೇ ಇರ್ಬೋದು, ಬ್ರಾಹ್ಮಣ ರೂಪದಲ್ಲಿ ಬಂದರು ಅಂತಂದರೆ ಸ್ವಾಮಿಗಳೇ ಇರ್ಬೋದು, ವೆಂಕಟರಮಣ ಸ್ವಾಮಿ ಅಂದರೆ ಅವರು ಕುಲದೇವರು, ನಿನಗೆ ಇಬ್ಬರು ಅನುಗ್ರಹನೂ ಆಗಿದೆ, ನೀನು ಯಾವುದೇ ಯೋಚನೆ ಇಲ್ಲದೆ ಸ್ಟಾರ್ಟ್ ಮಾಡಮ್ಮ, ಬರೆಯಮ್ಮ, ಪರವಾಗಿಲ್ಲ, ಏನೂ ತೊಂದರೆ ಆಗೋದಿಲ್ಲ ಅಂದರು. ನಂಗೆ ಸ್ವಲ್ಪ ಖುಷಿನೇ ಆಯಿತು. ಇದ್ರ ಜೊತೆಗೆ ನಾನು ಇನ್ನು ಬರೆಯೋಕ್ಕೆ ಶುರು ಮಾಡಿದ್ಮೇಲೆ ಗಣಪತಿ ಅನುಗ್ರಹ ಅವ್ರನ್ನ ಬೇಡ್ಕೋಬೇಕು ಅನ್ನೋಷ್ಟೊತ್ತಿಗೆ ನನಗೆ ಶನಿವಾರನೇ ಸಂಕಷ್ಟಹರ ಚತುರ್ಥಿ ಇದ್ದಿದ್ದು, ಶನಿವಾರನೇ ಬುಕ್ಸ್ ಕೂಡ ಬಂದ್ಬಿಡ್ತು. ಸೋಮವಾರ ಬರಬೇಕಾಗಿದೆ, ಶನಿವಾರನೇ ಬಂತು. ಅಂದರೆ ನನಗೆ ವಿಘ್ನೇಶ್ವರನ್ ಕೂಡ ನನಗೆ ಅನುಗ್ರಹ ಮಾಡಿದ್ನಂತ ನನಗೆ ತೃಪ್ತಿ ಆಯಿತು. ಇದಾ ಇಷ್ಟು ಇಷ್ಟ ಆಯಿತು. ಇದಾದ ಮೇಲೆ ನಾವು ನಾಮಲೇಖನ ಬರಿಬೇಕಾದ್ರೆ ಏನು ಮಾಡಬೇಕು ಅಂತಂದರೆ, ಒಂದು ಮನೆಗಳೆಲ್ಲ ಯಾವತ್ತಾದರೂ ಏಕಾದಶಿ ಇರ್ಬೋದು, ಇಲ್ಲ ಗುರುವಾರ ಇರ್ಬೋದು, ಇಲ್ಲ ಗುರುಪುಷ್ಯಮಿ ಯೋಗ ಇರೋ ಆವಾಗಾದರೂ ಆಗಲಿ, ಇಲ್ಲ ಚಾತುರ್ಮಾಸ್ಯ ಪ್ರಾರಂಭ ಆದಾಗ ಆ ನಾಲ್ಕು ತಿಂಗಳಲ್ಲಿ ಚಾತುರ್ಮಾಸ್ಯ ಅಂದರೆ ಆಷಾಢ, ಜೂನ್ ತಿಂಗಳಿಂದ ಹಿಡಿದು ಕಾರ್ತಿಕ್ ಮಾಸದವರೆಗೂ ಚಾತುರ್ಮಾಸ್ಯ ಪ್ರಾರಂಭ. ಆವಾಗ ತುಂಬ ಒಳ್ಳೆ ಪೂಜೆಗಳೆಲ್ಲ ಮಾಡ್ಕೋಬೋದು. ಇದು ತುಂಬ ವಿಶೇಷವಾದ ಪರ್ವಕಾಲ, ಆ ಟೈಮಲ್ಲಿ ಶುರು ಮಾಡ್ಬೋದು ಅಂತಂದರು. ಅದಕ್ಕೋಸ್ಕರ ನಾನು ಇವತ್ತು ಗುರುವಾರ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ನಾಲ್ಕು ತಿಂಗಳು ನಾನು ಮಾಂಸಾಹಾರಗಳೇನು ತಿಂದಿರ ಸ್ವಾಮಿ ಪೂ ಈ ನಾಮಲೇಖನ ಮುಗಿಸೋಣ ಅಂತ ನಾನು ತಿನ್ನೋಕ್ಕೆ ಶುರು ಈ ಜೂನ್ ಅಮಾವಾಸ್ಯೆಗೇನೆ ಬಿಟ್ಬಿಟ್ಟೆ. ಈ ನಾಲ್ಕು ತಿಂಗಳು ತಿಂದಿರ ಮಾಂಸಾಹಾರಗಳೇನು ತಿಂದಿರ ಪೂಜೆ ಈ ಬರೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಪೂಜೆ ಮಾಡಬೇಕು ಅಂತಂದರೆ ಒಂದು ಸಂಕಲ್ಪ ಸೇವೆ ಪೂಜೆ ಇರುತ್ತೆ. ಜೊತೆಗೆ ಮನೆಯಲ್ಲಿ ಯಾವುದೇ ಡೇಟುಗಳು ಇರುವಂಥವ್ರು ಇರಬಾರ್ದು, ಆಮೇಲೆ ಈ ಮ ಡೆಲಿವರಿಗಳು ಅಂಥವಿರಬಾರ್ದು, ಆಮೇಲೆ ಯಾರಾದರೂ ಎಕ್ಸ್ಪೈರ್ಡ್ ಆಗಿರ್ತಾರಲ್ಲ ಅಂಥವೇನು ಇರಬಾರ್ದು. ಮನೆಗಳೆಲ್ಲ ಕ್ಲೀನಾಗಿ ನಾವು ಗಂಜಲಾನೋ ಏನಾದರೂ ಹಾಕಿ ಕ್ಲೀನಾಗಿ ಸ್ವಚ್ಛ ಮಾಡ್ಕೊಂಡಿರಬೇಕು. ಬಾಗಿಲೆಲ್ಲ ತೊಳೆದು ರಂಗೋಲಿ ಬೆಳ್ಕೊಂಡಿರಬೇಕು. ದೇವ್ರ ಸಾಮಾನೆಲ್ಲ ನೀಟಾಗಿ ತೊಳೆದು ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡ್ಕೊಂಡಿರಬೇಕು. ಅದ್ರ ಜೊತೆಗೆ ಮಡಿ ಮೇಲ್ಗೆ ಇರುವಂಥ ಬಟ್ಟೆ ಎಲ್ಲ ಒಗೆದ್ಬಿಟ್ಟಿರಬೇಕು. ನಾವು ಎಷ್ಟು ಶುಚಿ ಶುಭ್ರತೆಯಿಂದ ಮಾಡ್ತೀವೋ ಅಷ್ಟೇ ಒಳ್ಳೆಯದಾಗತ್ತೆ. ಆಮೇಲೆ ಇದಾದ ಮೇಲೆ ನಾನು ದೇವ್ರ ಬ ಈ ಪುಸ್ತಕಗಳನ್ನು ನೂರು ಪುಸ್ತಕಗಳನ್ನು ಬ ದೇವ್ರ ದೇವ್ರ ಮುಂದೆ ಇಟ್ಟು ಗಂಧ ಧೂಪ ದೀಪ ಎಲ್ಲ ಬೆಳ್ಕೊಂಡು ಪೂಜೆ ಮಾಡಿಕೊಂಡು ನಾನು ಸ್ಟಾರ್ಟ್ ಮಾಡಿದ್ದೀನಿ. ಇದರ ಮೇಲೆ ಈ ಪುಸ್ತಕದಲ್ಲಿ ನಮ್ಮ ಹೆಸರು, ನಮ್ಮ ರಾಶಿ, ನಕ್ಷತ್ರ, ನಮ್ಮ ಸಮಸ್ಯೆ ಏನು ಅಂತೆಲ್ಲ ಇದರಲ್ಲಿ ಬರೆದು ಆ ರಾಯರಿಗೆ ಪೂಜೆ ಎಲ್ಲ ಪಂಚಾರತಿ ಎಲ್ಲ ಮಾಡಿದ್ದಾದ ಮೇಲೆ ಕಾಯಿ ಎಲ್ಲ ಒಡೆದು ಕರ್ಪೂರ ಬೆಳಗಬಾರ್ದು ಅಂತ ಹೇಳ್ತಾರೆ ರಾಯರಿಗೆ. ಪಂಚಾರತಿ ಎಲ್ಲ ಆದಮೇಲೆ ವಿಧಿ ವಿಧಾನವಾಗಿ ನಾವು ಪೂಜೆ ಮಾಡಿದಾದಮೇಲೆ ನಾನು ಒಂದು ಪೇಜಷ್ಟು ಅಲ್ಲೇ ಶುರು ಮಾಡ್ಕೊಂಡಿದ್ದೀನಿ. ಈ ಥರ ರೆಡ್ ಪೆನ್ನಲ್ಲೇ ಬರಿಬೇಕಂತೆ, ವಿಶೇಷ ಅಂತೆ ರೆಡ್ ಪೆನ್ನಲ್ಲೇ ಬರೆದಿದ್ದೀನಿ. ಇದು ಏನೇ ಅಂದ್ಕೊಂಡ್ರೂ ಆಗುತ್ತೆ ಅಂತ ಹೇಳ್ತಾರೆ. ನೋಡೋಣ, ನಾನು ಎರಡು ಬೇಡಿಕೆಗಳನ್ನ ಬೇಡ್ಕೊಂಡಿದ್ದೀನಿ. ಏ ಆ ರಾಯರು ನಮ್ಮ ನಮಗೆ ಒಳ್ಳೆಯದೇ ಮಾಡ್ತಾರೆ ಅಂದ್ಕೊಂಡಿದ್ದೀನಿ. ಕೆಲವ್ರಿಗೆ ಹೇಳೋವಂಥ ಸಮಸ್ಯೆ ಇರುತ್ತೆ, ಕೆಲವ್ರಿಗೆ ಹೇಳದೇ ಇರೋವಂಥ ಸಮಸ್ಯೆ ಇರುತ್ತೆ. ನಮ್ಮ ಕೈಯಲ್ಲಿ ಆಗದೇ ಇರುವಂಥ ಸಮಸ್ಯೆಗಳನ್ನ ನಾವು ದೇವ್ರ ಹತ್ರ ತರ್ತೀವಿ, ಅವ್ರ ಹತ್ರ ವಿನಂತಿಸ್ಕೊಳ್ತೀವಿ, ಅವ್ರು ನೋಡ್ತಾನೆ ಇರ್ತಾರೆ, ಪರಿಹಾರ ಮಾಡಿಕೊಡ್ತಾರೆ. ನಮಗೆ ರಾಯರಿದ್ದಾರೆ. ನನಗಂತೂ ಈ ಎರಡು ಅನುಭವ ತುಂಬಾ ಒಂಥರ ಮೈ ರೋಮಾಂಚನ ಆಯಿತು. ನೋಡೋಣ, ನನ್ನ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ ಅಂದ್ಕೊಂಡಿದ್ದೀನಿ. ನನ್ನ ಕಠಿಣ ಸಮಸ್ಯೆಗಳು ಭಗವಂತ ಪರಿಹಾರ ಮಾಡ್ತಾನೆ ಅಂತ ಹೇಳ್ತಾ ನಾನು ಇದನ್ನು ಬರೆಯೋಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಯಾವುದೇ ವಿಘ್ನಗಳಿಲ್ದಿರ ಬೇಗ ಬರೆದು ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲೂ ಬೇರೆ ಹಬ್ಬ ಈಗ ಆಷಾಢ ಶುರುವಾಗಿದ್ದ ತಕ್ಷಣ ಶ್ರಾವಣ ಹಬ್ಬಗಳು ಶುರು. ನನ್ನ ಬಟ್ಟೆ ಹೊಲಿಯೋದು ಜಾಸ್ತಿನೇ ಇದೆ. ಯಾವಾಗ ಹೊಲಿತೀನೋ, ಯಾವಾಗ ತಿಂತೀನೋ, ಯಾವಾಗ ಮಲ್ಕೊತೀನೋ ನನಗೆ ಗೊತ್ತಿಲ್ಲ. ಅದ್ರ ಜೊತೆ ಇದೊಂದು ವಿಶೇಷವಾದ ಒಂದು ಏನಪ್ಪ ಅಂತಂದರೆ ಜವಾಬ್ದಾರಿ ಇಲ್ಲ ಭಕ್ತಿ ಏನು ಅಂದ್ಕೊಂಡ್ರು ಸರಿ, ಆ ಜವಾಬ್ದಾರಿನ ನಾವು ಎಷ್ಟು ಬೇಗ ಯಾವ ರೀತಿ ನಿಭಾಯಿಸ್ತೀನೋ ಗೊತ್ತಿಲ್ಲ, ನೋಡೋಣ. ಈಗಂತೂ ನನಗೆ ತುಂಬ ಖುಷಿ ಇದೆ. ಇವತ್ತಂತೂ ನನ್ನ ಮನಸ್ಸು ತುಂಬ ನಿರಾಳವಾಗಿದೆ, ನೆಮ್ಮದಿಯಾಗಿ ನಾವು ಪೂಜೆ ಮಾಡ್ಕೊಂಡಿದ್ದೀನಿ ನಾನು ಇವತ್ತು. ಇದೇ ರೀತಿ ಆಡಂಬರವಾಗೇನಿಲ್ಲ, ನನ್ನ ಭಕ್ತಿ, ನನ್ನ ಪೂಜೆನ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡ್ಕೊಂಡಿದ್ದೀನಿ. ಭಯದಿಂದ ಏನು ಮಾಡಿಲ್ಲ, ಭಕ್ತಿಯಿಂದ ಮಾಡಿಕೊಂಡ್ರೆ ಸಾಕು. ಆ ರಾಯರು ಎಷ್ಟು ಏನೇ ಆಗಲಿ ನಮ್ಮ ಕುಟುಂಬ ಚೆನ್ನಾಗಿರಬೇಕು, ನಾವು ಚೆನ್ನಾಗಿರಬೇಕು, ನಮ್ಮ ಯಜಮಾನರು ಚೆನ್ನಾಗಿರಬೇಕು, ನಮ್ಮ ಕುಟುಂಬ ಚೆನ್ನಾಗಿರಬೇಕು ಅಂತಲೇ ಎಲ್ಲರೂ ಬಯಸೋದು. ಪ್ರತಿಯೊಂದು ಗೃಹಿಣಿನೂ ಅಷ್ಟೇ, ನಾನು ಅಷ್ಟೇ, ನನ್ನ ಗಂಡ ಚೆನ್ನಾಗಿರಬೇಕು, ನನ್ನ ಮಗಳು ಚೆನ್ನಾಗಿರಬೇಕು, ನಾವು ಚೆನ್ನಾಗಿರಬೇಕು, ನಮ್ಮ ಕುಟುಂಬ ಚೆನ್ನಾಗಿರಬೇಕು ಅನ್ನೋದೇ ಒಂದು ಪ್ರಯತ್ನ. ಈ ಪ್ರಯತ್ನಕ್ಕೆ ರಾಯರು ನನಗೆ ಅನುಗ್ರಹ ನೀಡಲಿ, ನನಗೆ ನನ್ನ ಸ ಸಮಸ್ಯೆಗಳೆಲ್ಲ ಪರಿಹಾರ ಮಾಡಲಿ ಅಂತ ಬೇಡ್ಕೊತ ನಾನು ಈ ಮಾ ನಾಲ್ಕು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಯಾರೇ ಆಗಲಿ, ಈ ಏನೇ ಸಮಸ್ಯೆ ಇರುವವರು ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಈ ಪುಸ್ತಕ ಎಲ್ಲಿ ಸಿಗುತ್ತೆ ಏನು ಅಂತ ಬೇಕಾದರೆ ನಾನು ತಿಳಿಸ್ಕೊಡ್ತೀನಿ. ನೀವು ತೊಗೊಂಬಂದು ಈ ಪವಿತ್ರವಾದ ನಾಮ ಲೇಖ ಯಜ್ಞದಲ್ಲಿ ಪಾಲ್ಗೊಳ್ರಿ. ಮತ್ತು ಇದು ಬರೆದಿದ್ದಾದಮೇಲೆ ಪುಸ್ತಕಗಳನ್ನ ಏನು ಮಾಡಬೇಕು, ಎಲ್ಲಿ ಒಪ್ಪಿಸ್ಬೇಕು ಅಂತ ಮಂತ್ರಾಲಯದಲ್ಲಂತೂ ಅಲ್ಲ, ಅಲ್ಲಿ ಎತ್ಕೊಂಡು ಹೋಗ್ಕೊಟ್ರೆ ತಗೊಳ್ಳೋದಿಲ್ಲ. ಅದನ್ನೇನು ಮಾಡಬೇಕು ಅಂತ ನಾನು ಬರೆದಿದ್ದಾದಮೇಲೆ ನೆಕ್ಸ್ಟ್ ವೀಡಿಯೋನಲ್ಲಿ ತಿಳಿಸ್ತೀನಿ. ನಮಸ್ತೆ ಫ್ರೆಂಡ್ಸ್, ನನಗಂತೂ ಇವತ್ತು ತುಂಬಾ ಖುಷಿ ಆಯಿತು. ಪ್ರತಿಯೊಬ್ಬರೂ ನೋಡ್ರಿ ಈ ವಿಡಿಯೋನ. ನಿಮಗೇನಾದರೂ ಕಷ್ಟ ಕಾರ್ಪಣ್ಯಗಳಿದ್ದರೆ ದೇವರ ರಾಯರ ಸೇವೆನ ಈ ರೀತಿ ಮಾಡ್ಕೊಳ್ಳಿ, ಸಂತೃಪ್ತರಾಗಿ ಒಳ್ಳೆಯ ಜೀವನ ನಡೆಸೋದಕ್ಕೆ ಪ್ರಯತ್ನ ಮಾಡಿರಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you friends.